Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ 30ನೇ ಅಧ್ಯಾಯ 17ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನಗೆ ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ, ಮಗನೇ, ಮಗಳೇ, ನಾನು ನಿನ್ನನ್ನು ಗುಣಪಡಿಸಿ ನಿನ್ನ ಜೀವಿತದಲ್ಲಿ ನಿನಗೆ ಇರುವಂತಹ ಎಲ್ಲ ವಿಧವಾದಂತಹ ಬಾಸುಂಡೆಗಳನ್ನು ನಾನು ಏನು ಮಾಡುವವನಾಗಿದ್ದೇನೆ, ಗುಣಪಡಿಸುವವನಾಗಿದ್ದೇನೆ, ವಾಸಿ ಮಾಡುವವನಾಗಿದ್ದೇನೆ ಎಂದು ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಸೈತಾನನು ನಮ್ಮ ಜೀವಿತದಲ್ಲಿ ಕೊಂಡು ಬಂದಿರುವಂತಹ ಬಾಸುಂಡೆಗಳನ್ನು ನಮ್ಮ ಕರ್ತನು ಮಾರ್ಪಡಿಸುವವನಾಗಿದ್ದಾನೆ. ಬಾಸುಂಡೆಗಳಿಂದ ನಮ್ಮ ಜೀವಿತಗಳು ಇವತ್ತು ಬಾಧಿಸಿರಬಹುದು. ಆದರೆ ನಮ್ಮ ಜೀವಿತಗಳನ್ನು ನಾವು ಕರ್ತನ ಕೈಗೆ ಇಡುವಾಗ ಕರ್ತನ ಆತ್ಮನು ನಮ್ಮ ಜೀವಿತದಲ್ಲಿ ಇರುವಂತಹ ಬಾಸುಂಡಂತೆ ಅಂತಹ ನೋವುಗಳನ್ನು ಕರ್ತನು ಏನು ಮಾಡುವವನಾಗಿದ್ದಾನೆ, ತೆಗೆದುಹಾಕುವವನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಇರುವಂತಹ ಎಲ್ಲ ಬಾಸುಂಡೆಗಳನ್ನು ಕರ್ತನು ಮಾರ್ಪಡಿಸಿ ಒಂದು ಸುಖ ಸಮಾಧಾನಗಳನ್ನು ನಮ್ಮ ಜೀವಿತಗಳಲ್ಲಿ ಆತನು ಕೊಂಡು ಬರುವವನಾಗಿದ್ದಾನೆ. ಅವರು ನಮ್ಮನ್ನು ಗುಣಪಡಿಸುವವರಾಗಿದ್ದಾರೆ. ನಮಗೆ ಇರುವಂತಹ ರೋಗಗಳನ್ನು, ಬಾಸುಂಡೆಗಳನ್ನು ತೆಗೆದುಹಾಕುವವರಾಗಿದ್ದಾರೆ. ಮನಸ್ಸಿನಲ್ಲಿರುವಂತಹ ನೋವುಗಳನ್ನು ಗುಣಪಡಿಸುವವರಾಗಿದ್ದಾರೆ. ಆದುದರಿಂದ ನಮ್ಮ ಜೀವಿತಗಳನ್ನು ಕರ್ತನಿಗೆ ವಹಿಸಿಕೊಡಬೇಕು. ಸ್ವಾಮಿ, ನನ್ನ ಜೀವಿತದಲ್ಲಿರುವಂತಹ ಈ ಬಾಸುಂಡೆಗಳನ್ನ ಗುಣಪಡಿಸು, ನನ್ನನ್ನು ಸುಖಪಡಿಸು ದೇವರೇ, ಗುಣಪಡಿಸು ದೇವರೇ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮನ್ನು ಸಹಾಯವನ್ನು ಮಾಡುವವನಾಗಿದ್ದಾನೆ. ಆದುದರಿಂದ ನಮ್ಮ ಜೀವಿತಗಳನ್ನು ಕರ್ತನಿಗೆ ವಹಿಸಿಕೊಡಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಸ್ವಾಮಿ, ಮುಂಜಾನೆ ವೇಳೆಯಲ್ಲಿ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ಅವರನ್ನು ಗುಣಪಡಿಸಿ ಬಾಸುಂಡೆಗಳನ್ನು ವಾಸಿ ಮಾಡುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.